ಇದೊಂದು ಮಹಾರಾಷ್ಟ್ರ ರಾಜ್ಯದ ಸಾಂಗ್ಲಿ ಜಿಲ್ಲೆಯಲ್ಲಿ ಒಬ್ಬ ವಿದ್ಯಾವಂತ ತಂದೆ ತಾನು ಹೆತ್ತು ಸಾಕಿ ಬೆಳೆಸಿದ 17 ವರ್ಷದ ತನ್ನ ಸ್ವಂತ ಮಗಳನ್ನು ಕಟ್ಟಿಗೆಯಿಂದ ಬಡಿದು ಹತ್ಯೆ ಮಾಡಿರುವ ಕತೆ. ಕಳೆದ ಶುಕ್ರವಾರ ಈ ಘಟನೆ ನಡೆದಿದ್ದು, ಈ ಘಟನೆಯಲ್ಲಿ ಭಾಗಿಯಾದ ವಿದ್ಯಾವಂತ ತಂದೆಯ ಹೆಸರು ಧೋಂಡಿರಾಮ್ ಭಗವಾನ್ ಭೋಸ್ಲೆ ಮತ್ತು ಈ ಹೆಣ್ಣು ಮಗುವಿನ ಹೆಸರು ಸಾಧನ. ಈ ಸಾಧನ ಇದೇ ಧೋಂಡಿರಾಮ್ ಭಗವಾನ್ ಭೋಸ್ಲೆಯ ಮಗಳು. ಇದೊಂದು ತಾನು ಹೆತ್ತ ಮಗಳ ನೀಟ್ ಪರೀಕ್ಷೆಯ ಅಂಕಗಳನ್ನು ನೋಡಿ ಕಡಿಮೆ ಅಂಕಗಳನ್ನು ತೆಗೆದಿದ್ದಾಳೆ ಅನ್ನೋ ಕಾರಣಕ್ಕೆ ಕಟ್ಟಿಗೆಯ ಕೋಲಿನಿಂದ ಹೊಡೆದು ಹತ್ಯೆ ಮಾಡಿರುವ ಕತೆ. ಎಷ್ಟೊಂದು ಕರುಣಾಜನಕ ಕತೆ ಅಂದರೆ ಪಾಪ ಎಂಥವರಿಗೂ ಕರುಳು ಹಿಂಡುತ್ತೆ. ಪ್ರತಿಯೊಬ್ಬ ತಂದೆ ತಾಯಿಯೂ ತಾನು ಸಾಧಿಸಿಲ್ಲದ ಏನೋ ಒಂದು ಕನಸನ್ನು ತನ್ನ ಮಕ್ಕಳು ಸಾಧಿಸಲೇಬೇಕು ಅನ್ನುವ ಹಠಕ್ಕೆ ಬಿದ್ದುಬಿಡ್ತಾರೆ. ಎಲ್ಲ ರೀತಿಯ ವ್ಯವಸ್ಥೆ ಮಾಡಿಕೊಟ್ರೂ ಸಹ ಮಕ್ಕಳು ತಂದೆ ತಾಯಿಯ ಕನಸನ್ನು ಸಾಕಾರಗೊಳಿಸ್ತಾರೆ ಅನ್ನುವ ಭ್ರಮೆಲಿ ಬದುಕಬಾರ್ದು. 100ಕ್ಕೆ ಕೇವಲ 5ರಿಂದ 6% ಮಕ್ಕಳು ತಂದೆ ತಾಯಿಯರ ಕನಸಿನಂತೆ ಸಾಧಿಸಿಬಿಡ್ಬೋದು. ಆದರೆ ಇನ್ನುಳಿದ 95ರಷ್ಟು ಮಕ್ಕಳು ಸಾಧಿಸಿಲ್ಲ ಅಂದರೆ ಏನು ಮಾಡಬೇಕ್ರಿ? ಏನು ಸತ್ತೋಗ್ಬೇಕಾ? ಈ ಕಾರಣಕ್ಕಾಗಿಯೇ SSLC, PUC, CET, ನೀಟ್ನಂತಹ ಪರೀಕ್ಷೆಗಳಲ್ಲಿ ಕಡಿಮೆ ಅಂಕ ಬಂತು ಅನ್ನೋ ಕಾರಣಕ್ಕೆ ಎಷ್ಟೋ ಮಕ್ಕಳು ಆತ್ಮಹತ್ಯೆಗೆ ಶರಣಾಗಿರ್ತಾರೆ ಅನ್ನೋದು ಪ್ರತಿ ವರ್ಷದ ಫಲಿತಾಂಶದ ನಂತರ ಬರುವ ಸುದ್ದಿಯಲ್ಲಿ ಸರ್ವೇ ಸಾಮಾನ್ಯ ಸುದ್ದಿ ಆಗಿಬಿಟ್ಟಿದೆ. ಪ್ರತಿಯೊಬ್ಬ ಪೋಷಕರು ತನ್ನ ಮಕ್ಕಳು ಔಟ್ ಆಫ್ ಔಟ್ ಬರಬೇಕು ಅಂದ್ಕೊಂಡ್ರೆ ಅದು ಸಾಧ್ಯನಾ? ಅದು ಸಾಧ್ಯ ಅನ್ನೋ ಮಟ್ಟಿಗೆ ಈ ಪೋಷಕರು ಮಕ್ಕಳ ಮೇಲೆ ಒತ್ತಡ ಹಾಕ್ತಿದ್ದಾರೆ. ಎಷ್ಟೋ ಮಕ್ಕಳು ಈ ಒತ್ತಡ ತಾಳಲಾರದೆ ಆತ್ಮಹತ್ಯೆ ಮಾಡ್ಕೊಬಿಡ್ತಾರೆ. ಕೆಲವರು ಚಿಕ್ಕ ವಯಸ್ಸಿನಲ್ಲಿಯೇ ಹೃದಯಾಘಾತಕ್ಕೀಡಾದರೆ ಇನ್ನು ಹಲವಾರು ಮಕ್ಕಳು ಈ ಕಡೆ ಪೋಷಕರ ಒತ್ತಡ, ಆ ಕಡೆ ಸ್ಕೂಲ್ ಕಾಲೇಜ್ಗಳ ಒತ್ತಡ ಎಲ್ಲವನ್ನು ಫೇಸ್ ಮಾಡೋಕ್ಕಾಗದೆ ಒಂಥರ ಸೈಕೋಗಳಾಗ್ಬಿಡ್ತಾರೆ. ಪುಸ್ತಕದ ಹುಳುಗಳಾಗಿ ಈ ಸಮಾಜನ ಫೇಸ್ ಮಾಡೋ ಕಾಮನ್ ಸೆನ್ಸ್ ಇಲ್ದಂಗೆ, ಬದುಕುವ ಸಾಮರ್ಥ್ಯ ಇಲ್ದಂಗಾಗಿ ಎಜುಕೇಷನ್ನಲ್ಲಿ ಮುಂದೆ ಬಂದರೂ ಜೀವನದಲ್ಲಿ ಫ್ಲಾಪ್ ಆಗಿಬಿಡ್ತಾರೆ. ತಾರೆ ಜಮೀನ್ ಪರ್ನಂತಹ ಸಾಕಷ್ಟು ಸಿನಿಮಾಗಳು ಈ ಸಮಾಜದಲ್ಲಿ ವಿದ್ಯಾರ್ಥಿಗಳ ಆಸಕ್ತಿಗೆ ಪೂರಕವಾದ ಶಿಕ್ಷಣ ಕೊಡಿಸಿ, ಅವರ ಇಷ್ಟ ಕಷ್ಟಗಳನ್ನು ಕೇಳಿಸಿಕೊಂಡು ಅದರಂತೆ ವೇದಿಕೆ ಕಲಿಕೆ ಮಕ್ಕಳಿಗೆ ಸೃಷ್ಟಿಸಿ ಅನ್ನೋ ಸಂದೇಶ ಸಾರಿದರೂ ಸಿನಿಮಾ ನೋಡಿ ಅದ್ಭುತವಾಗಿದೆ, ಬದಲಾಗಬೇಕು, ವಾವ್ ಅಂದ್ಕೊಂಡು ಒಂದೆರಡು ದಿನ ಆದಮೇಲೆ ಯಥಾ ಪ್ರಕಾರ ಡಿಸ್ಟಿಂಕ್ಷನ್, ರ್ಯಾಂಕ್, ಮಾರ್ಕ್ಸ್ ಅಂತ ಮಕ್ಕಳನ್ನು ಹಿಂಡ್ತಾ ಇದ್ದಾರೆ.
ಆದರೆ ಅದು ತಪ್ಪಲ್ಲ. ಮಕ್ಕಳ ಭವಿಷ್ಯಕ್ಕಾಗಿ ಹೀಗೆ ಮಾಡ್ತಾ ಇದ್ದೀವಿ ಅನ್ನೋ ವಾದನ ಪೋಷಕರು ಮಾಡಿದರೂ ಸಹ ಮಕ್ಕಳ ಮೇಲೆ ಇದು ಬೇರೆ ಥರದ ಪರಿಣಾಮನ ಬೀರ್ತಿದೆ ಅನ್ನೋ ಕಾಮನ್ ಸೆನ್ಸ್ ಕೂಡ ಇಲ್ಲದ ಮಟ್ಟಕ್ಕೆ ಈ ಸಮಾಜ ಬಂದುಬಿಟ್ಟಿದೆ. ಈ ಘಟನೆ ಕೂಡ ಆಗಿರದೇ ಹೀಗೆ. ನೀಟ್ ಎಕ್ಸಾಮ್ನ ಮಾಕ್ ಟೆಸ್ಟ್ನಲ್ಲಿ ಈ ಮಗು ಸಾಧನ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿಲ್ಲ ಅನ್ನೋ ಕಾರಣಕ್ಕೆ, ಕಡಿಮೆ ರ್ಯಾಂಕ್ ಬಂದಿದೆ ಅನ್ನೋ ಕಾರಣಕ್ಕೆ ಒಂದು ಮರದ ಕಟ್ಟಿಗೆ ತಗೊಂಡು ಒಳ್ಳೆ ಮೃಗದ ರೀತಿ ತಾನು ಹೆತ್ತು ಸಾಕಿದ, ಪಾಲನೆ ಪೋಷಣೆ ಮಾಡಿದ ತನ್ನ ಸ್ವಂತ ಮಗಳು ಎಂದು ಕೂಡ ಲೆಕ್ಕಿಸದೆ ದನಕ್ಕೆ ಬಡಿಯುವ ರೀತಿ ಬಡಿದುಬಿಟ್ಟಿದ್ದಾನೆ ಈ ಭೂಪ. ಪಾಪ ಆ ಮಗು ಏಟು ತಾಳಲಾರದೆ ಹೆಚ್ಚು ರಕ್ತಸ್ರಾವ ಆಗಿ ಪ್ರಜ್ಞಾಹೀನ ಪರಿಸ್ಥಿತಿ ತಲುಪಿಬಿಟ್ಟಿದ್ದಾಳೆ. ಆಸ್ಪತ್ರೆಗೆ ದಾಖಲಿಸಲಾಗಿತ್ತಾದರೂ ಸಹ ಚಿಕಿತ್ಸೆ ಫಲಕಾರಿಯಾಗದೆ ಆಸ್ಪತ್ರೆಯಲ್ಲೇ ಕೊನೆಯುಸಿರೆಳೆದಿದ್ದಾಳೆ. ಇದೇನಾ ಸಂಸ್ಕೃತಿ? ಇದೇನಾ ಈ ಭೂಪನಿಗೆ ಶಿಕ್ಷಣ ಕೊಟ್ಟವರು ಕಲಿಸಿಕೊಟ್ಟಿದ್ದು? ಅಷ್ಟಕ್ಕೂ ಇವನೇನು ಅನ್ಎಜುಕೇಟೆಡ್ ಅಲ್ಲ. ಅಲ್ಲೇ ಸಾಂಗ್ಲಿ ಜಿಲ್ಲೆಯ ಯಾವುದೋ ಪ್ರೈವೇಟ್ ಕಾಲೇಜಿನಲ್ಲಿ ಪ್ರಿನ್ಸಿಪಾಲ್ ಆಗಿದ್ದಾನೆ. ಪ್ರಿನ್ಸಿಪಾಲ್ ಆಗಿ ನೂರಾರು ಮಕ್ಕಳನ್ನು ಪ್ರತಿದಿನ ತಿದ್ದುತ್ತಿದ್ದ ಈ ವ್ಯಕ್ತಿ ಅದ್ಯಾವಾಗ ತನ್ನ ಕಾಲೇಜಿನಲ್ಲಿದ್ದ ಎಲ್ಲ ಮಕ್ಕಳಿಗೆ 100ಕ್ಕೆ 100 ಅಂಕ ಬರುವಂತೆ ಮಾಡಿದ್ದನೋ ಗೊತ್ತಿಲ್ಲ. ಆದರೆ ಈ ತಾನು ಹೆತ್ತ ಮಗಳನ್ನು ಮಾತ್ರ ಕಟ್ಟಿಗೆಯಿಂದ ದನಕ್ಕೆ ಬಡಿಯುವ ರೀತಿ ಬಡಿದು ಕೊಂದೇ ಬಿಟ್ಟಿದ್ದಾನೆ. ಅದು ಕೇವಲ ಪರೀಕ್ಷೆಯಲ್ಲಿ ಮಾರ್ಕ್ಸ್ ಕಡಿಮೆ ಬಂತು ಅನ್ನೋ ಕಾರಣಕ್ಕೆ. ಈಗೇನೋ ಆ ಮಗುವಿನ ತಾಯಿ ಪ್ರೀತಿ ಭೋಸ್ಲೆ, ಅಂದರೆ ಇದೇ ಭೂಪನ ಹೆಂಡತಿ, ಪೊಲೀಸ್ ಕಂಪ್ಲೇಂಟ್ ಮಾಡಿದ್ದಾರೆ. ಈ ವ್ಯಕ್ತಿ ಅರೆಸ್ಟ್ ಕೂಡ ಆಗಿ ಕಂಬಿ ಹಿಂದೆ ಇದ್ದಾನೆ. ಆದರೆ ನಾವು ಈ ಸಮಾಜಕ್ಕೆ ಕೊಡ್ತಾ ಇರೋ ಸಂದೇಶ ಆದರೂ ಏನು ಅನ್ನೋ ಪ್ರಶ್ನೆ ಸದಾ ಕಾಡ್ತಾ ಇದೆ. ಮಕ್ಕಳು ನಮ್ಮ ಜೀವನದ ಮುಂದುವರೆದ ಅಧ್ಯಾಯ ಅನ್ನೋದು ಸತ್ಯವಾದರೂ ಸಹ ನಮ್ಮ ಕನಸನ್ನಷ್ಟೇ ಅವರು ಪೂರೈಸಬೇಕು ಅನ್ನೋ ಭ್ರಮೆಯಲ್ಲಿ ಬದುಕೋದು ಎಷ್ಟು ಸರಿ ಅಲ್ವಾ? ನಮ್ಮೆಲ್ಲರ ಮನೆ ಅಂಕಪಟ್ಟಿಗಿಂತ ಮನುಷ್ಯತ್ವಕ್ಕೆ, ರ್ಯಾಂಕಿಗಿಂತ ಸಂಬಂಧಗಳನ್ನು ಗಟ್ಟಿಗೊಳಿಸುವ ಕೊಂಡಿಯಾಗಬೇಕಾಗಿದೆ. ಮಕ್ಕಳ ಕೈಗೆ ಪುಸ್ತಕ ಕೊಟ್ಟರಷ್ಟೇ ಸಾಲದು, ಅವರ ಮನಸ್ಸಿನ ಭಾವನೆಗಳನ್ನು ಕೇಳಿಸಿಕೊಳ್ಳುವ ವ್ಯವಧಾನ ಕೂಡ ನಾವು ಬೆಳೆಸ್ಕೋಬೇಕು. ಯಶಸ್ಸಿನ ಶಿಖರವನ್ನೇರುವ ದಾರಿ ತೋರಿಸಿಕೊಡೋಣ, ಆದರೆ ಎಡವಿದರೆ ಹಿಡಿದು ಮೇಲೆತ್ತಲು ನಮ್ಮ ಕೈಗಳು ಸಿದ್ಧವಿರಬೇಕಲ್ವಾ? ನಾಳೆಯ ಬದುಕನ್ನು ಕಟ್ಟುವ ಭರದಲ್ಲಿ ಇಂದಿನ ಸುಂದರ ಬದುಕನ್ನು ಬಲಿ ಕೊಡಬಾರ್ದಲ್ವಾ? ಪ್ರತಿ ಮಗುವು ಅರಳುವ ಹೂವು, ನೀರೆರೆಯುವ, ಪಾಲಿಸಿ ಪೋಷಿಸಿ ಸುಂದರ ತೋಟವಾಗುವಂತೆ ಮಾಡೋಣ. ಒತ್ತಡದ ವಿಷ ಸುರಿದು ನಾಶವಾಗುವಂತೆ ಮಾಡದಿರೋಣ.
ಸರ್ಕಾರಿ ಶಾಲೆಗಳಂತೆ ಆತ್ಮವಿಶ್ವಾಸ ತುಂಬುವ, ಸಮಾಜದಲ್ಲಿ ಬದುಕುವ ರೀತಿ ನೀತಿಗಳನ್ನು ಕಲಿಸುವ ಶಿಕ್ಷಣವನ್ನು ನಾವೆಲ್ಲರೂ ಕಲಿಸಿಕೊಡಲು ಮುಂದಾಗೋಣ. ಖಾಸಗಿ ಶಾಲೆಗಳಲ್ಲಿನ ವಿದ್ಯಾಭ್ಯಾಸ ನಿಜವಾಗಿಯೂ ಮಕ್ಕಳ ಆತ್ಮವಿಶ್ವಾಸವನ್ನು ಕಸಿಯುತ್ತಿರುವುದಂತೂ ಇಂತಹ ಘಟನೆಗಳಿಂದ ಸಾಬೀತಾಗ್ತಿದೆ. ಬದಲಾಗೋಣ, ಮಾನವೀಯ ಸಮಾಜ ನಿರ್ಮಾಣಕ್ಕೆ ಮುಂದಾಗೋಣ. ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು.